ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ. ಇವತ್ತು ಲಾಗ್ ಏನಂದ್ರೆ ಬಸವ ಜಯಂತಿ ಐತ್ರಿ ನಾಳೆ. ನಿಮಗೆ ಯಾವುದನ್ನ ಬಂಗಾರ ಖರೀದಿ ಮಾಡ್ಬೋದು ರೀ, ಬೆಳ್ಳಿ ಖರೀದಿ ಮಾಡ್ಬೋದು ಇದ್ದವ್ರು. ಇಲ್ಲ ಅಂದ್ರಪ್ಪ ನಮ್ಮ ಕೈಲಿ ನಿಗಲ್ಲ ಅಂದ್ರೆ ಎಲಡಿಕೆ ತೊಗೊಳ್ರಿ, ಅರ್ಶಿನ ತೊಗೊಳ್ರಿ, ಆಮೇಲೆ ಹುಣ್ಸೆಹಣ್ಣು ತೊಗೊಳ್ರಿ, ಹವಿಜ್ ಕಾಳು ತೊಗೊಳ್ರಿ, ಇಷ್ಟೆಲ್ಲ ತೊಗೋಬೋದು ರೀ. ಅದು ಲಕ್ಷ್ಮೀನ ಸ್ವರೂಪ ಅಂತ ತೊಗೋಬೋದು ರೀ. ಅದೇನಿಲ್ಲ, ಬಂಗಾರ ತೊಗೋಬೇಕಂತ ಏನಿಲ್ಲ, ಬಟ್ ಆದವರೆಲ್ಲ ತೊಗೊಳ್ರಿ ನಾಳೆ. ಹೀಗಾಗಿ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ದೇವ್ರು. ಬಸವ ಜಯಂತಿ ದಿನ ಎಲ್ಲ ಒಳ್ಳೆಯ ರೀತಿ ಆಕೈತಿ. ಪೂಜೆ ಮಾಡಿ ನೀವು ಮಾಡ್ಕೊಳ್ರಿ. ಭಾಳ ಶೆಕೆ ಐತ್ರಿ, ಸಿಕ್ಕಾಪಟ್ಟೆ ಶೆಕೆ ಐತಿ. ಇವತ್ತಿನ ಲಾಗ್ ಈ ಥರ ಹೇಳಾಕತ್ತೇನೆ ರೀ. ಪೂಜೆ ಮಾಡ್ಕೊಂಡು ನೀವು ತೊಗೊಂಬರ್ರಿ. ನಾಳೆ ಇವತ್ತು ಸ್ಟಾರ್ಟ್ ಆಕೈತೆ ರೀ ಮಂಗಳವಾರ, ನಾಳೆ ಮುಗಿತೈತೆ. ಜಲ್ದಿನೇ ಬೆಳಗ್ಗೆನೇ ತೊಗೊಂಬಂದ್ಬಿಡ್ರಿ. 10-11 ಗಂಟೆ ಶುಭ ದಿನ, ಒಳ್ಳೆಯ ದಿನನೇ ಐತ್ರಿ. 12 ಗಂಟೆ ಮಟ್ಟ ಚಲೋನ ಐತ್ರಿ, ನೀವು ಹೋಗಿ ತೊಗೊಂಬರ್ಬೋದು ರೀ. ನಮ್ಮ ಕಡೆ ಆಗಂಗಿಲ್ಲಪ್ಪ ಅಂತಂದ್ರೆ ಈ ರೀತಿ ಮಾಡಿರಿ. ನಾ ಹೇಳಿದ್ನಲ್ಲ ರೀ, ಎಲಡಿಕೆ, ಹುಣ್ಸೆಹಣ್ಣು, ಇಲ್ಲ ಅಂದ್ರೆ ಹವಿಜ್ ಕಾಳು ಇವೆಲ್ಲ ತೊಗೋರಿ. ಅರ್ಶಿಣ ಬೇರೆ ತೊಗೋಬೋದು ರೀ. ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ಅಂದ್ರೆ ಏನಂದ್ರೆ ಫ್ರೆಂಡ್ಸ, ನಮ್ಮಲ್ಲಿ ಏನಿಲ್ಲ ಅಂದ್ರೂ ಬಡವ್ರಿಗೆ ಒಂದು ಸ್ವಲ್ಪ ದಾನ ಧರ್ಮ ಮಾಡೋ ಅಂದ್ರೆ ಅನ್ನದಾನ ಮಾಡ್ಬೋದು ರೀ, ಅರ್ಬಿ ದಾನ ಮಾಡ್ಬೋದು ರೀ. ಆಮೇಲೆ ಯಾರಿಗಾದ್ರೂ ನೀರಿನ ವಾಟರ್ ನೀರಿನ ಬಾಟ್ಲಿ ಯಾರಿಗಾದ್ರೂ ಕೊಡ್ಬೋದು ರೀ. ಇಲ್ಲ ಒಂದು ಕೈಲಾದಷ್ಟು 5 ಬಾಟ್ಲಿ ಆದ್ರೂ ನೀವು ಹಂಚ್ಬೋದು ರೀ, ಭಾಳ ಒಳ್ಳೇದು ರೀ. ನಾಳೆ ದಾನ ಧರ್ಮ ಮಾಡೋದನ್ನು ಮರಿಬೇಡ್ರಿ ಯಾರು, ಅದನ್ನು ಮಾಡಿದ್ರೆ ಇನ್ನೂ ಚಲೋ ರೀ. ಈಗ ರೆಡಿ ಆಗಿದ್ದು ಹೋಗಿತ್ತಂದ್ರೆ ನಾನು ಇದಕ್ಕೆ ಹೋಗಿದ್ದೆ ರೂಢಿ ತುಂಬಕ್ಕೆ, ತೋರ್ಸೋಕ್ಕಾಗಲಿಲ್ಲ ಫ್ರೆಂಡ್ಸ, ಸಾರಿ ರೀ. ಯಾಕಂದರೆ ನಮ್ಮ 3 ಜನ ಎಲ್ಲ ಬರ್ತಾರೆ ಅಂತಂದು ಸುಮ್ಮನೆ ನಾನು ವೀಡಿಯೋ ಮಾಡಿಲ್ಲ. ನಾನು ಪರ್ಸ್ನಲಾಗಿ ನಮ್ಗೆ ಅಷ್ಟೇ ಇದು ಮಾಡ್ಕೋತೇನಂತ. ಶೆಕೆ ಸಿಕ್ಕಾಪಟ್ಟೆ ಆಗತೈತೆ ರೀ. ಈಗ ನಾವು ಅಲ್ಲಿ ಪ್ರವಚನ ಕೇಳಕ್ಕೆ ಹೊಂಟೇವ್ರಿ. ಈಗ ಬರ್ರಿ ಹೋಗೋಣ, ನಿಮ್ಮ ಹತ್ರ ಶೇರ್ ಮಾಡ್ಕೋತೇನೆ ರೀ ಅದನ್ನು. ಇವತ್ತು ಎಲ್ಲರಿಗೂ ಬಸವ ಜಯಂತಿ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ, ಆರೋಗ್ಯ ಆಯುಸ್ಸೆಲ್ಲ ಕೊಡಲಿ ದೇವರಿಗೆ ಅಂತ ಕೇಳ್ಕೊತೇನೆ. ಮುಂದಿನ ವೀಡಿಯೋ ಮುಂದಿಂದು ತೋರಿಸ್ತೇನೆ ರೀ ಫ್ರೆಂಡ್ಸ, ಏನು ಅನ್ನೋದು ಅಲ್ಲಿ ಏನೇನು ಪ್ರವಚನ ಮಾಡ್ತಾರೆ. ನಮ್ಮ ಊರಾಗ ಪ್ರವಚನ ಐತ್ರಿ, ಪ್ರವಚನ ಎಲ್ಲ ನೋಡ್ತಾರೆ. ಆಮೇಲೆ ಊಟದ್ದು ಎಲ್ಲ ಹಾಕ್ಯಾರ, ನಿಮ್ಗೆ ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನೆ ಫ್ರೆಂಡ್ಸ. ಬರ್ರಿ ಹೋಗಿ ಬರೋಣ್ರಿ.
ಗಿಡಕ್ಕೆ ನೀರು ಹಾಕೋರಲ್ರಿ ಇವರು. ದೇವರಿಗೆ ಬೇಕಾಗಿರೋದು ಹೂವು ಹಣ್ಣು ಅಲ್ಲ, ಅವನಿಗೆ ಬೇಕಾಗಿರೋದು ನಿಮ್ಮ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ ಬೇಕಾಗ್ಯದ. ಅದನ್ನು ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕು. ಆಡಂಬರದ ಡೊಂಬರಾಟಕ್ಕೆ ಒಲಿಯನು ಒಲಿಯನು ಒಲಿಯನಯ್ಯ. ಮಂಗಲಂ ಜೈ ನಮ ಪಾರ್ವತೇ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಜಗದ್ಗುರು ದಿಂಗಾಲೇಶ್ವರ ಮಹಾರಾಜ ಕಿ ಜೈ. ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ ಜೈ. ಜೈ ಮಂಗಲಂ ಜೈ ನಮ ಪಾರ್ವತೇ ಶಿವ ಹರ ಹರ ಮಹಾದೇವ.
ಇವತ್ತಿನ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಭಾವೈಕ್ಯತೆ ಪೀಠದ ಅಧಿಪತಿಗಳು, ಶಿರಹಟ್ಟಿ ಸಂಸ್ಥಾನ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ಭಕ್ತಿಯಿಂದ ಶರಣುಗಳನ್ನ ಸಮರ್ಪಣೆಯನ್ನು ಮಾಡಿ ಅವರಿಗೆ ತಾವೆಲ್ಲ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ, ಶರಣ ಬಂಧುಗಳೇ, ಇವತ್ತು ಮೂರನೇ ದಿನದ ಸಾನ್ನಿಧ್ಯವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಒಂದು ಶಕ್ತಿ ಕೇಂದ್ರವಾಗಿ ಪರಮ ಪೂಜ್ಯರು ಇವತ್ತು ಆಗಮಿಸಿದ್ದಾರೆ. ಪರಮ ಪೂಜ್ಯರ ಮಾತುಗಳನ್ನು ಕೇಳೋದೇ ನಮ್ಮೆಲ್ಲರ ಸೌಭಾಗ್ಯ ಅಂತ ಪರಮ ಪೂಜ್ಯರು ಬಂದಿದ್ದಕ್ಕಾಗಿ ಕಮಿಟಿಯವರು ಒಂದು ಮಾಲಾರ್ಪಣೆಯನ್ನು ಮಾಡಿ ಪರಮ ಪೂಜ್ಯರನ್ನು ವೇದಿಕೆಗೆ ಬರಮಾಡಿಕೊಳ್ಳಬೇಕು, ಅವರನ್ನು ಸ್ವಾಗತಿಸಬೇಕಂತ ವಿನಂತಿಯನ್ನು ಕೋರ್ತಾ,
ನಾನು ವಿನಂತಿ ಮಾಡ್ಕೊಂಡೆ. ಇವ್ರಿಗೆ ನಾನು ಗ್ರಾಮದ ಪರವಾಗಿ ಎಷ್ಟು ಧನ್ಯವಾದ ಹೇಳುವುದು ಕಡಿಮೆ ಆಗ್ತದೆ. ಯಾಕಂದ್ರೆ ಇವರು ನಮ್ಗೆ 5 ದಿನಗಳ ಕಾಲ ತನು ಮನ ಧನದಿಂದ ಅನ್ನ ಪ್ರಸಾದ ಸೇವೆಗೆ ಅನುಕೂಲ ಮಾಡಿಕೊಟ್ಟಂತ ಮಹನೀಯರು. ಧನ್ಯವಾದಗಳು ಅರ್ಪಿಸಿ ಎಲ್ಲ ಸಮಿತಿಯವರು ಸನ್ಮಾನ ಮಾಡಬೇಕಂತ ವಿನಂತಿ ಮಾಡ್ಕೊಂತಾರೆ. ನೀವು ನಿಲ್ರಿ ಎದ್ದ. ದಯವಿಟ್ಟು ಸಮಿತಿಯವರು ಅವರಿಗೆ ಸನ್ಮಾನ ಮಾಡಬೇಕಂತ ವಿನಂತಿ ಮಾಡ್ಕೊಂತಾರೆ. ಇದು ಕೊನೆಯ ಸನ್ಮಾನ. ಇದಾದ ನಂತರ ನಮ್ಮ ಧನ್ಯವಾದಗಳು ಎಲ್ಲ ಸಮಿತಿಯ ಸದಸ್ಯರಿಗೆ.
ವಂತಿಕೆ ಇದ್ರಪ್ಪ ಅಂತಂದ್ರೆ ಗೌರವ ಸಿಗ್ತೈತಿ, ನಿಮ್ಮ ತಲೆಯಾಗಿರ್ಲಿ. ನಿಮಗೆ ಬದುಕಬೇಕಾಗಿತ್ತಪ್ಪ ಅಂತಂದ್ರೆ ಬುದ್ಧಿವಂತರಾಗಬೇಕು. ಮಾನ ಸನ್ಮಾನ ನಿಮಗೆ ಸಮಾಜದೊಳಗೆ ಸಿಗಬೇಕಾಗಿತ್ತಪ್ಪ ಅಂದ್ರೆ ನೀವು ಹೃದಯವಂತರಾಗಬೇಕು. ಅಂತಹ ಹೃದಯವಂತಿಕೆಯನ್ನು ನೀವು ಇಟ್ಟುಕೊಂಡು ಬಸವಣ್ಣನವರ ಕೃಪೆಗೆ ಪಾತ್ರರಾಗ್ರಿ. ನಿಮಗೆಲ್ಲರಿಗೂ ಒಳ್ಳೇದಾಗಲಿ. ಈಗಾಗಲೇ ಟೈಮ್ ಭಾಳ ಆಗೈತಿ ಅಲ್ಲ, ಈಗ ನಿಮ್ಮದು ಊಟದ ಸಮಯ.
ಜ್ಯೋತಿ ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು. ಮಂದಿರದ ಸೇವೆಗೆಂದು ಪೂಜೆಗೆಂದು ಬೆಳಗಿತು. ಸಾರವೇದ ಶಾಸ್ತ್ರ ಸುಗಮ ದಾರಿ ತೋರಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು.
ವೀರಶೈವ ತತ್ವ ಭೂರಿ ಭಕ್ತರು ಬೆಳಗಿತು. ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತೋ, ಜ್ಯೋತಿ ಬೆಳಗಿತೋ. ಮಾರನಾಮದಿಂದ ಜಗವ ಬೆಳಗಿತೋ, ಜ್ಯೋತಿ ಬೆಳಗಿತೋ. ಧರ್ಮದ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಹರ ಓಂ ಐಶೋನಾಮ ರೂಪಭ್ಯಂ ಯಾ ದೇವಿ ಸರ್ವಮಂಗಲ ತ್ರಯ ಸಂಸುನಾರ್ಥಪಂ ಸಾಂ ಸರ್ವತಂ ಜಯ ಮಂಗಲಂ ಜಯ ಮಂಗಲಂ ಜಯ. ಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜೈ. ಕೊಟ್ಟೂರು ಬಸವೇಶ್ವರ ಮಹಾರಾಜ್ ಕಿ ಜೈ. ಗುರುಸ್ವಾಮೀಜಿ ಮಹಾರಾಜ್ ಕಿ ಜೈ. ಫಕೀರ್ ದಿಂಗಾಲೇಶ್ವರ ಮಹಾರಾಜ್ ಕಿ ಜೈ. ಸಿದ್ದಪ್ಪ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ್.
ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಾನು ಗ್ರಾಮದ ವತಿಯಿಂದ ಅವ್ರಿಗೂ ಕೂಡ ಅಭಿನಂದನೆ ಮತ್ತು ಧನ್ಯವಾದ.
ಫ್ರೆಂಡ್ಸ್, ನಾವು ರಾತ್ರಿ 2:15ರ ಮಟ್ಟ ರಂಗೋಲಿ ಹಾಕೇವ್ರಿ. ನೋಡ್ರಿ ಎಷ್ಟು ಚೆನ್ನಾಗೈತೆ ರೀ. ಇದ್ರಿ ಇದು ಗುಲಾಬಿ ಹೂವು ನೋಡ್ರಿ, ಗುಲಾಬಿ ಕಲರ್ ಕಲರ್ ಗುಲಾಬಿ ಅದಾವ್ರಿ. ಇಲ್ಲಿ ನೋಡ್ರಿ ಕತ್ಲಾಗೈತಿ ಎಲ್ಲ ಫುಲ್. ನೋಡ್ರಿ ಲೈಟಿನ ಸರ ಹೆಂಗೈತಿ, ಎಲ್ಲ ಲೈಟಿನ ಸರ ನೋಡ್ರಿ ಓಣಿ ತುಂಬ ಮಸ್ತ್ ಆಗೈತೆ ನೋಡ್ರಿ ಎಲ್ಲ ಲೈಟಿನ ಸರ. ಮಕ್ಕೊಂಡಾರ ಎಲ್ಲರೂ. ಈಗ ತೋರಿಸಿನಲ್ರಿ ರಂಗೋಲಿ ನೋಡ್ರಿ ಹಂಗೆ ನೋಡ್ರಿ. ಇಲ್ಲೊಂದು ಹಾಕಿವಿ, ಇಲ್ಲೊಂದು ಹಾಕಿವಿ ನೋಡ್ರಿ, ಮತ್ತು ಇಲ್ಲೊಂದು ಹಾಕ್ಯಾವ್ರಿ, ಸೇಮ್ ಹಾಕ್ಯಾವಿ, ಸ್ವಲ್ಪ ಡಿಫ್ರೆಂಟ್ ರೀ ಫ್ರೆಂಡ್ಸ್. ನೋಡಿ ಈ ಮನೆ ರೀ ನೋಡ್ರೆಲ್ಲ ರಂಗೋಲಿ ಹಾಕಿ ಹರವೇವಿ. ಅಯ್ಯೋ ಎಷ್ಟು ಮಕ್ಕೊಂಡು ಬಿಡ್ತಾಳೆ ಆಕಿ ನೋಡ್ರಿ. ಎಲ್ಲ ಚಂದ ಕಾಣತ್ತದ ನೋಡ್ರಿ. ನನ್ನ ಮಗಳು ಇನ್ನೂ ಮಕ್ಕೊಂಡಿಲ್ಲ. ಹಾಂ ನೋಡ್ರಿ ಫ್ರೆಂಡ್ಸ್, ದಾಸಾಳ ಹೂವು ಹಿಂಗೆ ಹಾಕ್ಬೇಕು ನೋಡ್ರಿ. ನಮ್ಮ ಮನ್ಯಾಗ ಹಿತ್ತಲ ಗಿಡ ಇದ್ದು ರೀ, ಅದಕ್ಕೆ ಅವನ್ನೆಲ್ಲ ಹರ್ಕೊಂಬಂದು ಹಿಂಗೆ ಹಾಕ್ಯಾವ ನೋಡ್ರಿ. ಕಲರ್ ಕಲರ್ ದಾಸಾಳ ಹೂವು ಯಾವ ಬೇಕಾದ್ರೆ ಹರ್ಕೊಂಡು ಹೋಗ್ರಿ ನಾಳೆ ಬಸವ ಜಯಂತಿಗೆ ರೀ. ನೋಡ್ರಿ ಇಷ್ಟು ತಗೊಂಡ ಗಿಡ ಆಗಿದ್ವು ರೀ ನಮ್ಮ ಹಿತ್ತಲಾಗ. ಇದು ಬೇರೆ ಡಿಫ್ರೆಂಟ್ ಐತ್ರಿ, ಅಲ್ಲೊಂದು ಐತೆ ನೋಡ್ರಿ. ಇಷ್ಟು ಹಾಕ್ಯಾವ್ರಿ ಇಷ್ಟು.
ಬಸ್ ನೋಡ್ರಿ ಫ್ರೆಂಡ್ಸ, ಬಸವನಾಗ ಕಾಯಿ ಒಡ್ಸಕ್ಕೆ ಹೊಂಟೈತ್ರಿ. ನೋಡ್ರಿ, ಬಾಳೆಹಣ್ಣು, ಹೂವು, ಎರಡು ತೆಂಗಿನಕಾಯಿ, ಮಾಲಿ, ಎಣ್ಣೆ ಬತ್ತಿ ತೊಗೊಂಡಾಳ ನೋಡ್ರಿ ನನ್ನ ಮಗಳು. ಹೊಂಟಾಳ್ರಿ ನನ್ನ ಮಗಳು ನೋಡ್ರಿ ಫ್ರೆಂಡ್ಸ. ಬರ್ರಿ ನೋಡೋಣ್ರಿ. ಹೋಗಿ ಬಾ, ಹಣ್ಣು ಕಾಯಿ ಮಾಡಿಸ್ಕೊಂಬಾ. ಹೊತ್ತಾದ್ರೆ ಮತ್ತೆಲ್ಲ ಗದ್ಲಾಕೈತ್ರೆ. ಹೋ ಬಾ, ಹಗರ್ಕ್ ಹೋಗವ, ಅಲ್ಲಿ ಎಣ್ಣೆ ಬತ್ತಿ ಹಚ್ಚ.
ಏ ಕಾಲಾಗ ಕಾಲ ಕಾಲಾಗ ಹಗರ್ಕ ಹಗರ್ಕ ಹಗರ್ಕ.
ಕುಣಿ. ಹೋಗಲೇ. ಗುರ್ತೈತಿವಲ್ಲ. ಏ, ಕುಣಿಲಿ.
ಹೆಂಗಾರ ಕೊಡಲ್ದ. ಏ, ಇರ್ಲಿ, ಹೋಗ್ಬರ್ರಿ ಹೋಗ್ಬರ್ರಿ.
ಆ ಹುಡುಗಿ ಮಾಡ್ತಿದ್ದೆ ಬೇಡ.